ವಿಧಾನ ಪರಿಷತ್ ಚುನಾವಣೆಯ ನೈಋತ್ಯ ಪದವೀಧರ ಕ್ಷೇತ್ರ ಹಾಗೂ ಶಿಕ್ಷಕರ ಕ್ಷೇತ್ರದ ಶಿವಮೊಗ್ಗ ಜಿಲ್ಲೆಯ ಉಸ್ತುವಾರಿಯನ್ನು ನನಗೆ ಕೊಟ್ಟಿದ್ದು, ಮತದಾನ ಮಾಡುವಂತೆ ಎಲ್ಲೆಡೆ ಪ್ರಚಾರ ಮಾಡುತ್ತಿದ್ದೇವೆ ಎಂದು ಸೂಡಾ ಅಧ್ಯಕ್ಷ ಎಚ್.ಎಸ್. ಸುಂದರೇಶ್ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ರಾಜ್ಯ ಹಾಗೂ ದೇಶದಲ್ಲಿ ಮತದಾರರು ಕಾಂಗ್ರೆಸ್ನತ್ತ ಒಲವು ತೋರಿಸ್ತಾ ಇದ್ದಾರೆ. ಬಹುಶಃ ಇದು ಬಿಜೆಪಿ ಆಡಳಿತದ ಕೊನೆಯ ದಿನಗಳು ಇರಬೇಕು ಎಂದರು. ಇನ್ನು ಬಂಡಾಯವಾಗಿ ಎಸ್ಪಿ ದಿನೇಶ್ ಅವರು ಸ್ಪರ್ಧೆ ಮಾಡ್ತಾ ಇರೋದಕ್ಕೆ ವಿರೋಧ ವ್ಯಕ್ತಪಡಿಸಿ ಇದು ಸರಿಯಾದ ನಿರ್ಧಾರವಲ್ಲ ಎಂದರು.
ಪರಿಷತ್ತಿನ ಚುನಾವಣೆ ಪ್ರಾರಂಭವಾಗಿ ಸುಮಾರು 20 ದಿನಗಳಾಗಿದೆ. ಇವತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದ ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಸನ್ಮಾನ್ಯ ಆಯನೂರು ಮಂಜುನಾಥ್ರವರು ಮತ್ತು ಶಿಕ್ಷಕರ ಕ್ಷೇತ್ರದಿಂದ ಮಡಿಕೇರಿಯ ಡಾಕ್ಟರ್ ಕೆ.ಕೆ. ಮಂಜುನಾಥ್ರವ್ರನ್ನ ಈಗಾಗಲೇ ಪಕ್ಷ ಅಧಿಕೃತವಾಗಿ ಘೋಷಣೆ ಮಾಡಿತ್ತು. ಪಕ್ಷದ ಅಭ್ಯರ್ಥಿ ಘೋಷಣೆ ಆದ ನಂತರದಲ್ಲಿ ಪಕ್ಷದ ಎಲ್ಲ ಕಡೆಯೂ ಕೂಡ ಸಭೆಗಳನ್ನು ಕರೆದು ಎಲ್ಲ ಮುಖಂಡರುಗಳು ಮತ್ತು ಕಾರ್ಯಕರ್ತರಿಗೆ ಈಗಾಗಲೇ ನಾವು ಎಲ್ಲ ಕಡೆಯೂ ಕೂಡ ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ಹಿಂದೆ ಆಯನೂರು ಮಂಜುನಾಥ್ ಅವರು BJP ಪಕ್ಷದಿಂದ ಕಳೆದ ಬಾರಿ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರು. ಕಾಂಗ್ರೆಸ್ ಪಕ್ಷದಿಂದ SP Dinesh ಅವರು ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿನಾಗಿ ಅವಾಗ ಮಾಡಿತ್ತು. ಆಯನೂರು ಮಂಜುನಾಥ್ ಅವರು ಸುಮಾರು 10,000 ಮತಗಳ ಅಂತರದಿಂದ ಕಳೆದ ಬಾರಿ ಚುನಾವಣೆಯಲ್ಲಿ ಗೆದ್ದಿದ್ರು. ಇವತ್ತು ಆಯನೂರು ಮಂಜುನಾಥ್ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ದಿನೇಶ್ರವರು ಇವತ್ತು ಸ್ವಾತಂತ್ರ್ಯ ಅಭ್ಯರ್ಥಿಯಾಗಿದ್ದಾರೆ. ಅದೇ ರೀತಿಯಾಗಿ BJPಯಲ್ಲೂ ಕೂಡ ಈಗಾಗಲೇ ಸರ್ಜಿ ಅವರು ಅಭ್ಯರ್ಥಿಯಾಗಿದ್ದಾರೆ. ರಘುಪತಿ ಭಟ್ರವರು ಇವತ್ತು ಸ್ವಾತಂತ್ರ್ಯ ಅಭ್ಯರ್ಥಿಯಾಗಿದ್ದಾರೆ. ಅಂದರೆ ರಾಷ್ಟ್ರೀಯ ಪಕ್ಷದಲ್ಲಿ ಎರಡು ಅಧಿಕೃತ ಅಭ್ಯರ್ಥಿಗಳು ಮತ್ತು ರಾಷ್ಟ್ರೀಯ ಪಕ್ಷದಿಂದ ಹೋದಂಥ ಎರಡು ಸ್ವಾತಂತ್ರ್ಯ ಅಭ್ಯರ್ಥಿಗಳು ಇವತ್ತು ಸ್ಪರ್ಧೆಯಲ್ಲಿ ಪ್ರಮುಖವಾಗಿ ಕಾಣ್ತಾ ಇದ್ದಾರೆ. ಈಗಾಗಲೇ ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಳೆದ ಬಾರಿ ನಾನು ಅಧ್ಯಕ್ಷನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಜಿಲ್ಲೆಯಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ನಾವು ಈ ನೋಂದಣಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಯಾರ್ಯಾರು ಪಕ್ಷಕ್ಕೆ ಅರ್ಜಿಯನ್ನು ಹಾಕಿದ್ರೋ ಅವರೆಲ್ಲರನ್ನೂ ಕರೆದುಕೊಂಡು ಆಯನೂರು ಮಂಜುನಾಥ್ ಅವರು, SV ದಿನೇಶ್ರವರು, ರಂಗಸ್ವಾಮಿಯವರು ಮತ್ತು ರಮೇಶ್ ಶೆಟ್ಟಿ ಅವರು ಇವರೆಲ್ಲರನ್ನು ಕರೆದುಕೊಂಡು ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಓಡಾಡಿ ಸುಮಾರು ಶಿವಮೊಗ್ಗ ಜಿಲ್ಲೆಯಲ್ಲಿ 24,000 ನಾವು ನೋಂದಣಿಯನ್ನು ಮಾಡಿಸಿದ್ದು. ಪಕ್ಷದ ವತಿಯಿಂದ ಸುಮಾರು 60ರಿಂದ 70% ಮತ್ತು ಸರ್ಕಾರದಿಂದ ಸುಮಾರು 30%ನಷ್ಟು ಕಳೆದ ಬಾರಿ ನೋಂದಣಿ ಆಗಿತ್ತು. ಆ ನಂತರದಲ್ಲಿ ಬರೀ 3,000 ನೋಂದಣಿ ಆಗಿದೆ. ಒಟ್ಟು ಟೋಟಲ್ ಈ ಜಿಲ್ಲೆಯಲ್ಲಿ 27,000 ಮತದಾರರಿದ್ದಾರೆ. ಅದರಲ್ಲಿ 4,000 ಶಿಕ್ಷಕ ಕ್ಷೇತ್ರದವರು ಮತ್ತು 23,000 ಪದವೀಧರರು ಇದ್ದಾರೆ. ಈಗಾಗಲೇ ಶಿವಮೊಗ್ಗ ನಗರದಲ್ಲೂ ಕೂಡ ಸುಮಾರು 11,000 ಮತದಾರರಿದ್ದಾರೆ.
ಈಗ shivamogga ನಗರದ ಉಸ್ತುವಾರಿಯನ್ನು ನನಗೆ ಕೊಟ್ಟಿದ್ದಾರೆ. ಈಗಾಗಲೇ ನಾವು ಕೂಡ ಪ್ರತಿ ವಾರ್ಡ್ನಲ್ಲೂ ಇವತ್ತು ಎಲ್ಲ ಕಡೆಯೂ ಕೂಡ ನಾವು ಮತದಾರರನ್ನು ಭೇಟಿಯಾಗ್ತಕ್ಕಂಥ ಕೆಲಸವನ್ನು ಈಗಾಗಲೇ ಮಾಡ್ತಾ ಇದ್ದೇವೆ. ಸುಮಾರು ಪ್ರತಿ ವಾರ್ಡ್ನಲ್ಲೂ ಕೂಡ 200ರಿಂದ 300 ಮತಗಳು ಏನು ಪದವೀಧರರಿದ್ದಾರೆ ಮತ್ತು ಶಿಕ್ಷಕರು ಸ್ವಲ್ಪ ಮಟ್ಟದಲ್ಲಿದ್ದಾರೆ. ಹಾಗಾಗಿ ಎಲ್ಲರನ್ನೂ ಕೂಡ ಪಕ್ಷದ ವತಿಯಿಂದ ಎಲ್ಲ ವಾರ್ಡ್ಗಳಲ್ಲೂ ನಾವೊಂದು ಸಮಿತಿಗಳನ್ನು ಮಾಡಿ ಅದರ ಮುಖಾಂತರವಾಗಿ ಪ್ರತಿಯೊಬ್ಬ ಮತದಾರರನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಈಗಾಗಲೇ ನಾವು ಮಾಡ್ತಾ ಇದ್ದೇವೆ. ಆಯನೂರು ಮಂಜುನಾಥ್ ಅವರು ಮತ್ತು ಡಾಕ್ಟರ್ ಮಂಜುನಾಥ್ ಕೆ.ಕೆ. ಮಂಜುನಾಥ್ರವರು ಈಗಾಗಲೇ ಎಲ್ಲ ಜಿಲ್ಲೆಗಳಿಗೂ ಪ್ರವಾಸ ಮಾಡಿ ಈಗ ಅವರು ಕೂಡ ಎಲ್ಲ ಕಡೆಯೂ ಕೂಡ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ಈಗಾಗಲೇ ಎಲ್ಲ ಪಕ್ಷದ ಮುಖಂಡರುಗಳು, ನಾಯಕರುಗಳು ಎಲ್ಲರೂ ಕೂಡ ಈಗ ಸಾಥ್ ಕೊಟ್ಟಿದ್ದಾರೆ. shivamogga ಜಿಲ್ಲೆಯಲ್ಲಿ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವ ಅಂತ ಮಧು ಬಂಗಾರಪ್ಪನವರು ಕೂಡ shivamogga ಜಿಲ್ಲೆ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಅವರು ಶಿಕ್ಷಣ ಮಂತ್ರಿಗಳಾಗಿರೋದ್ರಿಂದ ಅವರಿಗೆ ಜವಾಬ್ದಾರಿ ತುಂಬ ಇದೆ. ಹಾಗಾಗಿ ಈಗಾಗಲೇ ಎಲ್ಲ ಕಡೆಯೂ ಕೂಡ ಉತ್ತಮ ಸ್ಪಂದನೆ ದೊರೀತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು KPC ಅಧ್ಯಕ್ಷರು ಇಬ್ಬರು ಕೂಡ ಈಗಾಗಲೇ 4 ಗಂಟೆಗೆ ಇವತ್ತು ನಮಗೆಲ್ಲ ಜೂಮ್ ಮೀಟಿಂಗ್ ತೆಗೆದುಕೊಳ್ತಾ ಇದ್ದಾರೆ. ಇವತ್ತು ಮೇಲ್ಗಡೆ ಇವು ಸರ್ಕಾರದಿಂದನೂ ಕೂಡ ಭಾಳ.